ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಿ-ಖಾತಾ ಪ್ರಾಪರ್ಟಿಗಳನ್ನು ಖರೀದಿಸಬಹುದಾ ಅಥವಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋಣ. ಕೆಲವೊಂದು ಬಿ-ಖಾತಾ ಪ್ರಾಪರ್ಟಿಗಳನ್ನು ನಿಸ್ಸಂಶಯವಾಗಿ ಖರೀದಿಸಬಹುದು. ಇದರ ಬಗೆಗಿನ ಸಂಕ್ಷಿಪ್ತ ಮಾಹಿತಿಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ಮೊದಲಿಗೆ ಬಿ-ಖಾತಾ ಪ್ರಾಪರ್ಟಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಬಿಬಿಎಂಪಿಯು ಅದರ ಬೈಲಾಗಳ ಪ್ರಕಾರ ಕ್ರಮಬದ್ಧವಾಗಿ ಮತ್ತು ಕ್ರಮಬದ್ಧವಲ್ಲದ ಆಸ್ತಿಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಅದನ್ನು ಬಿಬಿಎಂಪಿ ಕಡತಗಳಲ್ಲಿ ಮತ್ತು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಿದ್ರು. ಕ್ರಮಬದ್ಧವಲ್ಲದ ಆಸ್ತಿಗಳನ್ನು ಬಿ-ಖಾತಾ ಪ್ರಾಪರ್ಟಿ ಅಂತ ಘೋಷಣೆ ಮಾಡಿದ್ರು. ಈಗ ಬಿ-ಖಾತಾ ಆಸ್ತಿಗಳ ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅನುಕೂಲಗಳು ಯಾವುವೆಂದರೆ, ಇವುಗಳು ಎ-ಖಾತಾ ಪ್ರಾಪರ್ಟಿಗಳಿಗಿಂತ ಕಡಿಮೆ ಬೆಲೆಯಲ್ಲಿ ಖರೀದಿಗೆ ಸಿಗ್ತವೆ. ಕೆಲವು ಬಿ-ಖಾತಾ ಪ್ರಾಪರ್ಟಿಗಳು ಹೆಸರಾಂತ ಲೇಔಟ್ಗಳ ಅಕ್ಕಪಕ್ಕದಲ್ಲೇ ಖರೀದಿಗೆ ಸಿಗ್ತವೆ. ಇದರಿಂದ ಖರೀದಿದಾರರಿಗೆ ಮೂಲ ಸೌಲಭ್ಯಗಳಾದ ನೀರು, ವಿದ್ಯುಚ್ಛಕ್ತಿ ಮತ್ತು ಒಳಚರಂಡಿ ವ್ಯವಸ್ಥೆಗಳು ಸುಲಭವಾಗಿ ಸಿಗ್ತವೆ. ಅನಾನುಕೂಲಗಳು ಯಾವುವೆಂದರೆ, ಈ ಆಸ್ತಿಗಳು ಸಾಮಾನ್ಯವಾಗಿ ಕಡಿಮೆ ಮರುಮಾರಾಟ ಮೌಲ್ಯವನ್ನು ಹೊಂದಿರುತ್ತವೆ ಮತ್ತು ಭವಿಷ್ಯದಲ್ಲಿ ಮಾರಾಟ ಮಾಡಲು ಕಷ್ಟವಾಗಬಹುದು. ಈ ಆಸ್ತಿಗಳು ಕಾನೂನು ತೊಡಕುಗಳಾದ ದಾಖಲೆಗಳ ಕೊರತೆ ಮತ್ತು ಕಟ್ಟಡ ನಿಯಮಗಳ ಅನುಸರಣೆ ಮಾಡದೇ ಇರುವುದು ಮತ್ತು ಮುಂತಾದ ಸಮಸ್ಯೆಗಳನ್ನು ಒಳಗೊಂಡಿರುತ್ತವೆ. ಬಿ-ಖಾತಾ ಆಸ್ತಿಗಾಗಿ ಗೃಹ ಸಾಲವನ್ನು ಪಡೆದುಕೊಳ್ಳುವುದು ಕಷ್ಟಕರವಾಗಿರುತ್ತದೆ, ಏಕೆಂದರೆ ಬ್ಯಾಂಕುಗಳು ಸಾಮಾನ್ಯವಾಗಿ ಎ-ಖಾತಾ ಆಸ್ತಿಗಳಿಗೆ ಮಾತ್ರ ಆದ್ಯತೆ ನೀಡುತ್ತವೆ. ಆದರೆ ಕೆಲವೊಂದು ಬ್ಯಾಂಕ್ಗಳು ಬಿ-ಖಾತಾ ಆಸ್ತಿಗಳಿಗೆ ಗೃಹ ಸಾಲದ ಸೌಲಭ್ಯವನ್ನು ಒದಗಿಸುತ್ತವೆ. ಕೆಲವು ಬಿ-ಖಾತಾ ಆಸ್ತಿಗಳು ಕಾನೂನು ಸಮಸ್ಯೆಗಳನ್ನು ಹೊಂದಿರುವುದರಿಂದ ಜನರು ಬಿ-ಖಾತಾ ಆಸ್ತಿಗಳನ್ನು ಖರೀದಿಸದಿರಲು ಬಯಸುತ್ತಾರೆ. ಆದರೆ ಎಲ್ಲ ಬಿ-ಖಾತಾ ಆಸ್ತಿಗಳು ಸುರಕ್ಷಿತವಾಗಿಲ್ಲ ಎಂದು ಅರ್ಥವಲ್ಲ. ಕೆಲವೊಂದು ಆಸ್ತಿಗಳು ಕಾನೂನುಬದ್ಧ ಮತ್ತು ಬಿಬಿಎಂಪಿ ಬೈಲಾಗಳ ಪ್ರಕಾರ ಕ್ರಮಬದ್ಧವಾಗಿದ್ದರೂ ಸಹ ಮಾಲೀಕರ ನಿರ್ಲಕ್ಷ್ಯದಿಂದ ಅಭಿವೃದ್ಧಿ ಶುಲ್ಕ ಅಥವಾ ಬೆಟರ್ಮೆಂಟ್ ಚಾರ್ಜಸ್ ಪಾವತಿಸದೇ ಇದ್ದಾಗ ಅವುಗಳನ್ನು ಬಿಬಿಎಂಪಿಯವರು ಅನಿವಾರ್ಯವಾಗಿ ಬಿ ರಿಜಿಸ್ಟರ್ಗೆ ಸೇರಿಸುತ್ತಾರೆ. ಇಂತಹ ಆಸ್ತಿಗಳನ್ನು ನಿಸ್ಸಂದೇಹವಾಗಿ ಖರೀದಿಸಬಹುದು. ಇದಕ್ಕೆ ಪಾಲಿಸಬೇಕಾದ ಕೆಲವು ಪೂರ್ವಾಪೇಕ್ಷಿತ ಸಲಹೆಗಳನ್ನು ಈಗ ತಿಳ್ಕೊಳ್ಳೋಣ. ಡೆವಲಪ್ಮೆಂಟ್ ಅಥಾರಿಟಿನವರು ಕೃಷಿಯಿಂದ ಕೃಷಿಯೇತರ ಆಸ್ತಿ ನಿರ್ಮಾಣಕ್ಕೆ ಅನುಮತಿ ನೀಡಿದ ಕನ್ವರ್ಷನ್ ಕಾಪಿ ಪಡೆದುಕೊಂಡಿರಬೇಕು. ಆಸ್ತಿಯ ಎಲ್ಲ ದಾಖಲೆಗಳು ಕಾನೂನುಬದ್ಧವಾಗಿರಬೇಕು ಮತ್ತು ಈ ವರ್ಷದವರೆಗಿನ ತೆರಿಗೆ ಅಥವಾ ಅಪ್ ಟು ಡೇಟ್ ಟ್ಯಾಕ್ಸ್ ಪಾವತಿ ಮಾಡಿರಬೇಕು. ಖರೀದಿಗೆ ಇರುವ ಆಸ್ತಿಯು ಎ-ಖಾತಾ ಆಸ್ತಿಗಳಿಗಿಂತ ಒಂದು ಅಡಿಗೆ ಒಂದರಿಂದ ಎರಡು ಸಾವಿರದವರೆಗೂ ರಿಯಾಯಿತಿಯಲ್ಲಿ ಮಾರಾಟಕ್ಕಿರಬೇಕು. ಪ್ರತಿಷ್ಠಿತ ಬಡಾವಣೆಗಳ ಅಕ್ಕಪಕ್ಕದಲ್ಲಿರುವ ಬಿ-ಖಾತಾ ಆಸ್ತಿಗಳು ಖರೀದಿಗೆ ಒಳ್ಳೆಯ ಆಯ್ಕೆ. ಇದರ ಅನುಕೂಲಗಳನ್ನು ನಾನು ಮೊದಲೇ ತಿಳಿಸಿದ್ದೇನೆ. ಆಸ್ತಿ ಖರೀದಿಗೆ ಪಡೆಯುವ ಲೋನ್ ಎ-ಖಾತಾ ಆಸ್ತಿಗೆ ಸಮನಾದ ಬಡ್ಡಿ ದರ ಅಥವಾ ಸೊನ್ನೆ ಪಾಯಿಂಟ್ ಐದರಷ್ಟು ಕಡಿಮೆ ಇರಬೇಕು. ಮೇಲ್ಕಂಡ ಸಲಹೆಗಳನ್ನು ಪಾಲಿಸಿ ಸಂಬಂಧಿತ ಬಿಬಿಎಂಪಿ ಕಚೇರಿಯಲ್ಲಿ ಎಲ್ಲ ದಾಖಲೆಗಳನ್ನು ಸಲ್ಲಿಸಿ ಮತ್ತು ಅಭಿವೃದ್ಧಿ ಶುಲ್ಕ ಅಥವಾ ಬೆಟರ್ಮೆಂಟ್ ಚಾರ್ಜಸ್ ಅನ್ನು ಪಾವತಿ ಮಾಡಿದರೆ B-Khata ಆಸ್ತಿಯನ್ನ ಎ ಖಾತಾಗೆ ವರ್ಗಾವಣೆ ಮಾಡಿಕೊಡ್ತಾರೆ. ಈ ಬಗೆಗಿನ ಸಂಪೂರ್ಣ ಮಾಹಿತಿಗಾಗಿ ಹತ್ತಿರದ B B M P ಕಚೇರಿಯನ್ನು ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.